ನನ್ನ ಇವತ್ತಿನ travelling journey Karwar to Yeshwanthpur. ಯಶವಂತಪುರಕ್ಕೆ last stop. ಅಂದರೆ ಈಗ ಕಾರವಾರಿಂದ ಮ- ಗೋಕರ್ಣ, ಗೋಕರ್ಣದಿಂದ ಉಡುಪಿ, ಮಂಗಳೂರು ಮತ್ತು ಸುಬ್ರಹ್ಮಣ್ಯ, ಆ, ಹಾಸನ್ನು, Saklespura ಆ ಥರ ಹೋಗುತ್ತೆ ಈ ಟ್ರೈನು. ಸುಬ್ರಹ್ಮಣ್ಯದಿಂದ ಯಶವಂತಪುರಕ್ಕೆ ಡೈಲಿ Train ಇದೆ, ಎಕ್ಸ್ಪ್ರೆಸ್ಗಳಿದ್ದಾವೆ. Karwar ಎಕ್ಸ್ಪ್ರೆಸ್ಸು, ಇನ್ನೊಂದು ಮಂಗಳೂರು ಎಕ್ಸ್ಪ್ರೆಸ್ ಇದೆ. ಒಂದಿನ ಬಿಟ್ಟು ಒಂದಿನ ಇದೆ. ಇದು ಮ- ಮಂಗಳವಾರ, ಗುರುವಾರ, ಶನಿವಾರ ಇದ್ದರೆ ಅದು ಸೋಮವಾರ, ಗುರುವಾರ, ಶುಕ್ರವಾರ ಆ ಥರ ಇದೆ. ಡೈಲಿ ಇದೆ. ನೀವು ಲೋಕಲ್ ಹೋಗ್ತೀರಾ ಅಂದರೆ ಆರಾಮಾಗಿ ನೂರ ಮೂವತ್ತು ರೂಪಾಯಿ ತೊಗೊಂಡು ಆರಾಮಾಗಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ಬೋದು. ಈಗ ನಮಗೆ ಈ ಮಳೆ ಹೋಗ್ತಾ ದಾರಿಲಿ ಬಂತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಅಲ್ಲಿ ಅಲ್ಲಲ್ಲಲ್ಲಿ ವಾಟರ್ ಫಾಲ್ಸ್ ಇದೆ, ಅದನ್ನೂ ನೋಡಿದ್ರೆ ಸಖತ್ತಾಗಿರುತ್ತೆ. ಆ ಫೀಲೇ ಬೇರೆ ಬೇರೆ ಇರುತ್ತೆ. ಮಳೆ ಬರ್ತಾ ಇದ್ರೆ ಪ್ಲಸ್ ಏನು ಗೊತ್ತಾ, ಟ್ರೈನು ಸ್ಲೋಗಿ ಹೋಗುತ್ತೆ. ಹಾಗಾಗಿ ನಾವು ಎಲ್ಲ ನೋಡ್ಕೋಬೋದು ಆರಾಮಾಗಿ. ಹಾಗೆ ಸ್ಕಿಪ್ ಮಾಡಿದೆ ನೋಡಿ, ತೋರಿಸ್ತೀನಿ ಎಲ್ಲಾನು. ನೋಡಿ ವೆದರ್ ಹೇಗಿದೆ ಇಲ್ಲಿ, ಫುಲ್ಲು ಮಳೆ ಬರೋ ಥರನೇ ಇದೆ. ನೋಡಿ ಇಲ್ಲಿ ಸ್ವಲ್ಪ ಹೋದ್ರೆ ಇಲ್ಲಿಂದನೇ ನಮಗೆ ಜರ್ನಿ ಸ್ಟಾರ್ಟ್ ಅನ್ಸುತ್ತೆ. ನೋಡಿ ಇಲ್ಲೇ ಸ್ಟಾರ್ಟ್ ಆಗಿದೆ ನಮ್ದು ಬೆಟ್ಟ. ಇನ್ನು ಹೋಗ್ತಾ ಹೋಗ್ತಾ ಎಷ್ಟಿರಲ್ಲ ಹೇಳಿ, ಸಖತ್ತಾಗಿರುತ್ತೆ. ಅಂದರೆ ನಾನು ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಗುರು, ಬೆಟ್ಟ ಗುಡ್ಡಗಳೆಲ್ಲ ಟನಲ್ಗಳೆಲ್ಲ ಇಲ್ಲಿಂದನೇ ಸ್ಟಾರ್ಟ್ ಅನ್ಕೊತೀನಿ. ಸಖತ್ತಾಗಿದೆ, ಇಲ್ಲಿಂದನೇ ವ್ಯೂ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಟ್ರೈನಲ್ಲಿ ಹೋಗ್ತಾ ಹೇಗೆ ಕಾಣ್ಬೋದು ನೀವೇ ಯೋಚನೆ ಮಾಡಿ. ಬಂತು ಗುರು ನಮ್ಮ ಟ್ರೈನು Karwar Yasvantpur ಎಕ್ಸ್ಪ್ರೆಸ್ಸು. ಬನ್ನಿ ಹೋಗೋಣ, ತೇರು ಕುತ್ಕೊಂಡು ಕುತ್ಕೊಳ್ಳೋಣ. ಗುರು ನಮ್ಮ ಟ್ರೈನು, ಬೇಗ ಹೋಗೋಣ. ಓ ಇನ್ನೇನು ನೋಡಿ ಹತ್ತತ್ರ ಹೋಗ್ತಾ ಇದ್ದೀವಿ. Train ಬಿಟ್ಟರು ಮಳೆ ಬಿಡಲಿಲ್ಲ ನಮಗಿನ್ನು. ಗುರು ಹೆಂಗಾಗ್ತಿ ಹೋಗ್ತಾ ಇದೆ. ಈ ಬಂಡೆ ಪಕ್ಕದಲ್ಲೇ ಒಂದು ಫಾಲ್ಸ್ ಹೋಯ್ತು ಗುರು ಚಿಕ್ಕದಾಗಿ, ಅದು ಮಿಸ್ ಆಗ್ಬಿಡ್ತು ತೋರ್ಸೋದಕ್ಕೆ. ಈಗ ಹೋಗ್ತಾ ಹೋಗ್ತಾ ತುಂಬ ಟನಲ್ಸ್ಗಳಿದ್ದಾವೆ, ಮಿಸ್ ಮಾಡಿದೆ ನೋಡಿ. ಹಾಗೆ ನಾವು ಹೋಗ್ತಾ ಒಂದು ಬ್ರಿಡ್ಜ್ ಸಿಕ್ತು. ಓ ಬಾಗ್ಲಲ್ಲಿ ನಿಂತ್ಕೊಳಕ್ಕೆ ತುಂಬ ಭಯ ಅಂದರೆ ಭಯ ಆಗುತ್ತೆ. ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಬೇಡಿ ಯಾರು, ಯಾಕೆಂದರೆ ತುಂಬ ಭಯ ಆಗುತ್ತೆ.
ಸೇತುವೆ ಬಂತು ನೋಡಿ,
ಒಂದ್ಸಲಿರ ಈ Train journey ಮಾಡಿ ಗುರು, ಸಖತ್ತಾಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಮಾತ್ರ.
ಇಲ್ಲಿಂದಾನೆ ಬಂದ್ಬಿಡ್ತು. ಹೋಗ್ತಾ ಹೋಗ್ತಾ ಎಷ್ಟಿದೆವೋ
ಲೈಕ್ ನಾವು ಹೆವೆನ್ ಅಂತಲೇ ಹೇಳ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಫಾಗ್ ಅಂತೂ ಕಾಣಿಸೋದೇ ಇಲ್ಲ, ಬೆಟ್ಟ ಎಲ್ಲ ಅಷ್ಟು ಫಾಗ್ ತುಂಬಿಕೊಂಡಿರುತ್ತೆ. ಮಿಸ್ ಮಾಡದೆ ನೋಡಿ, ಏಕೆಂದರೆ ಸೂಪರ್ ಆಗಿದೆ ಈ ಜರ್ನಿ.
Train ಕುಕ್ಕೆ ಸುಬ್ರಹ್ಮಣ್ಯದಿಂದ ಯಶವಂತಪುರಕ್ಕೆ ಹೋಗ್ಬೇಕಾದ್ರೆ ನೀವು ಲೆಫ್ಟ್ ಲೆಫ್ಟ್ ಸೈಡಲ್ಲಿ ಬನ್ನಿ, ವ್ಯೂ ಅಂತೂ ಸಖತ್ತಾಗಿರುತ್ತೆ. ರೈಟ್ ಸೈಡಲ್ಲಿ ಅಷ್ಟು ವ್ಯೂ ಏನು ಇರಲ್ಲ. ಸೊ ನಾವು ಲೆಫ್ಟಲ್ಲಿ ಬಂದರೆ ಸಖತ್ತಾಗಿರೋ ವ್ಯೂ ಎಲ್ಲ ನೋಡ್ಬೋದು.
ನೋಡ್ಗುರು, ನಾವು ಈ ರೈನ್ ಸೀಸನಲ್ಲಿ ಹೋದರೆ ಇದೇ ಥರ ಫುಲ್ಲು ಫಾಗ್ ತುಂಬಿಕೊಂಡಿರುತ್ತೆ. ಏಕೆಂದರೆ ಮೇಲಿಂದ ಮಳೆ ಬರ್ತಾನೇ ಇರುತ್ತೆ, ನಮಗೆ ನಿಲ್ಲೋದೇ ಇಲ್ಲ, ಹನಿ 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 ಬರ್ತಾನೇ ಇರುತ್ತೆ. ಹಾಗಾಗಿ ನಮಗೆ ತುಂಬ ಫಾಗ್ ಕಾಣುತ್ತೆ. ಆದ್ರೂ ತುಂಬ ಸಖತ್ತಾಗಿ ಕಾಣಿದೆ. ಮುಂದೆ ಹೋಗ್ತಾ ಹೋಗ್ತಾ ಬೆಟ್ಟ ಎಲ್ಲ ಸಖತ್ತಾಗಿ ಕಾಣುತ್ತೆ. ಸ್ವಲ್ಪ ಫಾಗ್ ತುಂಬಿಕೊಂಡಿದೆ. ಅಲ್ಲಲ್ಲಂತೂ ಫಾಲ್ಸು ಸಖತ್ತಾಗಿದ್ವು ಗುರು. ಟನಲ್ಸು ಅಷ್ಟೇ, ಟನಲ್ಸ್ ಬಂದ ತಕ್ಷಣ ಜನ ಕಿರ್ಚಾಡ್ತಾರೆ ಗುರು. ನಾನು ಬಂದಿದ್ದು ಎ ಸಿ ಅಲ್ವಾ, ನಾ ಅಷ್ಟಿರಲಿಲ್ಲ. ಲೋಕಲಲ್ಲಿ ತುಂಬ ಕಿರ್ಚಾಡ್ತಾರೆ ಗುರು. ಟನಲ್ ಬಂದ ತಕ್ಷಣ ಸಾಕು ಕಿರ್ಚಾಡ್ತಾರೆ. ನಾನು ಏನಿದು ಹಿಂಗೆ ಕಿರ್ಚಾಡ್ತಾರೆ ಅಂದ್ಕೊಂಡಿದ್ದೆ. ಒಂದೊಂದು ಟನಲ್ ಹೋದ ತಕ್ಷಣ ಒಂದು ಬ್ಯೂಟಿಫುಲ್ ಆದ ವ್ಯೂಸ್ ಅಂತೂ ಕಾಣೇ ಕಾಣುತ್ತೆ. ಏಕೆಂದರೆ ಅಷ್ಟು ಸಖತ್ತಾಗಿರುತ್ತೆ. ನೋಡಿ, ನಾನು ಒಂದು ಟನಲ್ ಸ್ವಲ್ಪ ಮುಂದೆ ಪಾಸ್ ಆದೆ, ಆ ಥರ ಒಂದು ಬ್ಯೂಟಿಫುಲ್ ಆಗಿ ಸಖತ್ತಾಗಿ ಕಾಣಿಸುತ್ತೆ. ಫಾಗೆ ತುಂಬ್ಕೊಂಡ್ಬಿಟ್ಟಿದೆ ತೋರ್ಸೋಣ ಅಂದರೆ. ಸುಬ್ರಹ್ಮಣ್ಯ ರೋಡಿಂದ ಸಕಲೇಶ್ಪುರವರೆಗೂ ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಗುರು.
ಸಖತ್ತಾಗಿದೆ. Saklespura ಅನ್ಸುತ್ತೆ.
ಇದಂತೂ ಮಿಸ್ ಮಾಡ್ಕೋಬೇಡಿ, ಏಕೆಂದರೆ ಸೂಪರ್ ಆಗಿರೋ ವ್ಯೂಸ್ ಅಂತೂ ಸಖತ್ತಾಗಿ ಕಾಣಿಸೇ ಕಾಣಿಸುತ್ತೆ ನಿಮಗೆ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಮರ ಇಲ್ಲ ಅಂದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಮರ
ಮತ್ತು ನೀವು ಸ್ವಲ್ಪ ನೀವು ಲೆಫ್ಟ್ ಸೈಡಲ್ಲಿ ಬನ್ನಿ, ಆ ಕಡೆ ತುಂಬ ವ್ಯೂ ಇದೆ. ಆ ಕಡೆ ನಮಗೆ ತುಂಬ ತುಂಬ ಅಂದರೆ ತುಂಬ ಕಾಣಿಸೋದು ವ್ಯೂಸು, ಅಂದರೆ ಸೂಪರ್ ಆಗಿದೆ. ಅಲ್ಲಲ್ಲಿ ಫಾಲ್ಸ್ ಇದ್ದಾವೆ ಚಿಕ್ಕ ಚಿಕ್ಕದು, ಅಂದರೆ ತುಂಬ ದೂರ ಅಲ್ವಾ, ಕಾಣಿಸಲ್ಲ ಮೊಬೈಲಲ್ಲಿ. ನನಗಂತೂ ಅಲ್ಲಿ ನಿಂತ್ಕೊಂಡಾಗ ಕಾಣಿಸ್ತಾ ಇತ್ತು, ಬಟ್ ಇದ್ರಲ್ಲಿ ಕಾಣಿಸಲ್ಲ ವೀಡಿಯೋದಲ್ಲಿ. ಝೂಮ್ ಮಾಡಿದ್ರೆ ಫುಲ್ ಕ್ಲಾರಿಟಿ ಎಲ್ಲ ಹಾಳಾಗ್ಬಿಡುತ್ತೆ, ಹಾಗಾಗಿ ಝೂಮ್ ಮಾಡ್ತಾ ಇಲ್ಲ ನಾನು. ಯಾರ್ಯಾರು ಈ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರೋ Rainy ಸೀಸನಲ್ಲೇ ಹೋಗಿ, ಸಖತ್ತಾಗಿರುತ್ತೆ.
धुंध ये भी पूरा धुंध।
ನೋಡಿ, ರೈಟ್ ಸೈಡಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿರುತ್ತೆ, ಅಷ್ಟಿರಲ್ಲ ಎಕ್ಸ್ಪೀರಿಯೆನ್ಸು. ಲೆಫ್ಟಲ್ಲೇ ಬ್ಯೂಟಿಫುಲ್ ಆಗಿರೋದು.
ಒಂದ್ಸಲರ ಈ Train journey ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.